ಬೆಳಗಾದ್ರೆ ಜಗಳ ಅದ, ಸಂಜೆಗಾದ್ರೆ ಜಗಳ ಅದ. ಯಪ್ಪ, ಇದು ಎಲ್ಲ ಯಾಕೆ ಕೊಲ್ಲಿಗೆ ಹಾಕೊಂಡು ಕುಂತೀರ ಅಂದಾಗ ನೀವು ಸುಮ್ಮ ಕೂಡ್ರಿ ಅಂತಾರ. ನಾವು ಹೆಂಗೋ ಉಣ್ತೀವಿ, ಹೆಂಗೋ ತಿತ್ತೀವಿ, ಏನೋ ನಮ್ಮ ಜೀವನ ನಡೆದದ. ನಮ್ಮ ಅಪ್ಪಾಜಿ ಅವರು ನಮ್ಮ ಅಪ್ಪಾಜಿ ಅವರು ಸುಳ್ಳು ಹೇಳಲ್ಲ ನಿಮ್ಗ. ಒಂದ್ ದಿನದಾಗ ಎರಡೇ ರೊಟ್ಟಿ ಊಟ ಮಾಡ್ತಾರೆ ನಮ್ಮ ಅಪ್ಪಾಜಿ ಅವರು. ಯಾಕಂತ ಕೇಳಿದ್ರ ಮುಂಜಾನೆ ಒಂದು ಹೊತ್ತು ಉಂಡ್ರ ಅಂದ್ರೆ ಸಾಯಂಕಾಲ ಒಂದು ಹೊತ್ತೆ. ಯಾಕಂತ ಕೇಳಿದ್ರ ನಮ್ಗೆಲ್ಲರಿಗೂ ಉಣಿಸ್ತಾರ, ತಾವು ಉಪವಾಸ ಇರ್ತಾರ. ನಿಜವಾಗ್ಲೂ ಸಾವಿರಾರು ಜನ ದಿನ ಬೆಳಗಾದ್ರೆ ನಮ್ಮ ಅಪ್ಪಾಜಿಯವ್ರ ಹತ್ರ ಬರ್ತಾರ, ಯಪ್ಪ ನನ್ಗೂ ಹೊಲ ಬೆಳೆಲಾಗಿದ್ರಿ, ಯಪ್ಪ ಆಕಳ ಹಾಲು ಕೊಡಲಾಗಿದ್ರಿ, ಯಪ್ಪ ಮನೆ ಕಿರಿಕಿರಿ ಅದ್ರಿ, ನಮ್ಮ ಮನೆಗೆ ಮಾಡ್ಸ್ಯಾರಿ, ನಮ್ಮ ಮನೆಗೆ ಇದು ಮಾಡ್ಯಾರ, ಯಪ್ಪ ನಿಮ್ಮ ಆರೋಗ್ಯ ಹ್ಯಾಂಗ ಅದ ಅಂತ ತಿಳಿದು ಇವತ್ತಿನ ತನಕ ಯಾರು ಕೇಳಕ್ಕೆ ತಯಾರಿಲ್ಲ. ಯಾರಿಗಾಗಿ ಹಣ ಅಂತ ಕೇಳಿದ್ರೆ ಅವ್ರು ನಮಗಾಗಿ ಇದ್ದಿರ್ತಕ್ಕಂಥವ್ರು ನಮ್ಮ ಅಪ್ಪಾಜಿ. ಅವರು ತಮ್ಮ ಶರೀರ ಒಂದು ಥೇರ್ ಮಾಡ್ಕೊಂಡ್ರು, ತಮ್ಮ ಶರೀರ ಒಂದು ಥೇರ. ದಿನದೊಳಗ ಇಪ್ಪತ್ತು ಸಲ ಸ್ನಾನ ಮಾಡ್ತಕ್ಕಂಥವ್ರು ಯಾರಿಗಾರು ನೋಡಿದೆ? ಮೂರ್ ಹೊತ್ತು ಪೂಜಾ, ಎರಡೆರಡು ತಾಸ, ಎರಡೆರಡು ತಾಸ ಮೂರ್ ಹೊತ್ತು ಪೂಜೆ ಮಾಡ್ಕೊಳ್ತಕ್ಕಂಥವ್ರು. ಎದಕ್ಕ ನಾವು ಮಾಣಿಕಪ್ಪ ಅವ್ರ ಚರಿತ್ರೆ ಒಳಗ ಅವ್ರಿಗೆ ನೋಡಿದವ್ರು ನೀವೆಲ್ಲ ಇದ್ದೀರಿ. ಮಾಣಿಕಪ್ಪ ಅವರು ಮ್ಯಾಗ ಇದ್ದಿರ್ತಕ್ಕಂಥ ಈ ಶರೀರ ಸುಟ್ಕೊಂಡ್ರ ಶಂಕರ್ಲಿಂಗ ಅಪ್ಪ ಅವರು ಒಳಗಿನ ಶರೀರ ಸುಟ್ಟುಕೊಂಡು ಭಕ್ತರಿಗೆ ಬೆಳಕಾಗತಕ್ಕಂಥ ಪರಮ ಪೂಜ್ಯರು.